ನಮಸ್ಕಾರ ವೀಕ್ಷಕರೇ, ಮತ್ತು ಆಯುರ್ವೇದ ಇತಿಹಾಸದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದು ಪ್ರಾಚೀನ ಭಾರತದಲ್ಲಿ ಹುಟ್ಟುಕೊಂಡಿರ್ತಕ್ಕಂಥ ಒಂದು ಸಾಂಪ್ರದಾಯಿಕ ವೈದ್ಯಕೀಯ ಪದ್ಧತಿ ಅಂತ ಹೇಳ್ಬೋದು. ಆಯುರ್ವೇದ ಅಂತ ಅನ್ನೋ ಪದ ಸಂಸ್ಕೃತದಿಂದ ಬಂದಿದೆ. ಅದರರ್ಥ ಜೀವನದ ಜ್ಞಾನ ಅಂತ. ಆಯುಷ್ ಅಂತಂದರೆ ಜೀವನ, ವೇದ ಅಂದರೆ ಜ್ಞಾನ ಅಂತ. ಇದು ಸುಮಾರು 5000 ವರ್ಷಗಳಿಗಿಂತಲೂ ಹಳೆಯದಾದ ಪದ್ಧತಿ ಮತ್ತು ಇದನ್ನು ವಿಶ್ವದ ಅತ್ಯಂತ ಪ್ರಾಚೀನ ವೈದ್ಯಕೀಯ ವ್ಯವಸ್ಥೆಗಳಲ್ಲಿ ಒಂದಾಗಿ ಪರಿಗಣಿಸುತ್ತೆ. ಆಯುರ್ವೇದದ ಮೂಲ ಯಾವುದಪ್ಪ ಅಂದರೆ, ಆಯುರ್ವೇದದ ಮೂಲವನ್ನು ವೇದಗಳಿಗೆ, ವಿಶೇಷವಾಗಿ ಅಥರ್ವಣ ವೇದಕ್ಕೆ ಸಂಬಂಧಿಸಲಾಗಿದೆ. ಇದು ಮುಖ್ಯವಾಗಿ ಮೂರು ಪ್ರಾಚೀನ ಗ್ರಂಥಗಳಲ್ಲಿ ವಿವರಿಸಲ್ಪಟ್ಟಿದೆ. ಯಾವುದು ಆ ಗ್ರಂಥಗಳು ಅಂದರೆ, ಚರಕ ಸಂಹಿತ ಮೊದಲನೇದಾಗಿ. ಈ ಚರಕ ಸಂಹಿತೆ ಇದು ಆಯುರ್ವೇದದ ಆಂತರಿಕ ವೈದ್ಯಕೀಯದ ಮೇಲೆ ಕೇಂದ್ರೀಕರಿಸುತ್ತೆ. ಎರಡನೇದಾಗಿ ಸುಶ್ರುತ ಸಂಹಿತ, ಇದು ಶಸ್ತ್ರಚಿಕಿತ್ಸೆ ಮತ್ತು ಅಂಗರಚನಾಶಾಸ್ತ್ರದ ಮೇಲೆ ಕೇಂದ್ರೀಕರಿಸುತ್ತೆ. ಮೂರನೇದಾಗಿ ಅಷ್ಟಾಂಗ ಹೃದಯ ಅಂತ, ಇದು ಚರಕ ಮತ್ತು ಸುಶ್ರುತ ಸಂಹಿತೆಗಳ ಸಾರಾಂಶ ಒದಗಿಸುತ್ತೆ. ಆಯುರ್ವೇದದ ತತ್ವ ಏನಪ್ಪ ಅಂದರೆ, ಆಯುರ್ವೇದವು ಶರೀರ, ಮನಸ್ಸು ಮತ್ತು ಆತ್ಮದ ಸಮಗ್ರ ಸಮತೋಲನೆಯನ್ನು ಪ್ರಾಮುಖ್ಯತೆ ನೀಡುತ್ತೆ. ಇದು ಮೂಲ ತತ್ವಗಳಾದ ವಾತ, ಪಿತ್ತ, ಕಫ ತ್ರಿದೋಷಗಳ ಮೇಲೆ ಆಧಾರಿತವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಈ ತ್ರಿದೋಷಗಳ ಏಕೈಕ ಸಂಯೋಜನೆಯನ್ನು ಹೊಂದಿದ್ದು, ಇದು ಅವರ ಪ್ರಕೃತಿ, ಶರೀರದ ಪ್ರಕೃತಿಯನ್ನು ನಿರ್ಧಾರ ಮಾಡುತ್ತೆ. ಆಯುರ್ವೇದದ ಚಿಕಿತ್ಸೆಗಳು, ಆಯುರ್ವೇದದಲ್ಲಿ ಬೇರೆ ಬೇರೆ ರೀತಿಯ ಚಿಕಿತ್ಸೆಗಳು ಸೇರಿದೆ. ಔಷಧಿಗಳು ಸಸ್ಯಗಳು ಮತ್ತು ಖನಿಜಗಳು ಮತ್ತು ಪ್ರಾಣಿಗಳಿಂದ ಪಡೆದಂಥ ಔಷಧಗಳು. ಆಹಾರ ಮತ್ತು ಜೀವನ ಶೈಲಿ, ವ್ಯಕ್ತಿಯ ಪ್ರಕೃತಿಗೆ ಅನುಗುಣವಾಗಿ ಆಹಾರ ಮತ್ತು ದಿನಚರಿನ ಅಳವಡಿಸ್ಕೋಬೇಕು. ಯೋಗ ಮತ್ತು ಧ್ಯಾನ, ಮನಸ್ಸು ಮತ್ತು ಶರೀರದ ಸಮತೋಲನೆಗೆ ಏನು ಮಾಡಬೇಕು ಅಂದರೆ ಯೋಗ ಮತ್ತು ಧ್ಯಾನವನ್ನು ಮಾಡಬೇಕಾಗುತ್ತೆ. ಈ ಪಂಚಕರ್ಮ, ದೇಹದ ವಿಷಕಾರಕಗಳನ್ನು ತೆಗೆದುಹಾಕಲು 5 ಶುದ್ಧೀಕರಣ ಕ್ರಿಯೆಗಳಿದು.
ಈ ಆಯುರ್ವೇದದ ಪ್ರಾಮುಖ್ಯತೆ ಏನಪ್ಪ ಅಂದರೆ, ಆಯುರ್ವೇದ ಕೇವಲ ರೋಗಗಳನ್ನು ಗುಣಪಡಿಸೋದಕ್ಕಿಂತ ಹೆಚ್ಚಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಮೇಲೆ ಕೇಂದ್ರೀಕರಿಸುತ್ತೆ. ಇದು ಪ್ರಕೃತಿಯೊಂದಿಗೆ ಸಾಮರಸ್ಯದಲ್ಲಿ ಬಾಳುವುದರ ಮಹತ್ವನ ಒತ್ತಿ ಹೇಳುತ್ತೆ. ಇಂದು ಆಯುರ್ವೇದವು ಜಾಗತಿಕವಾಗಿ ಮಾನ್ಯತೆ ಪಡೆದಿದೆ ಮತ್ತು ಅನೇಕರು ಇದನ್ನು ಪರ್ಯಾಯ ಅಥವಾ ಪೂರಕ ವೈದ್ಯಕೀಯ ಪದ್ಧತಿಯಾಗಿ ಅನುಸರಣೆ ಮಾಡ್ತಾರೆ. ಆಯುರ್ವೇದವು ಭಾರತೀಯ ಸಂಸ್ಕೃತ ಮತ್ತು ತತ್ವಶಾಸ್ತ್ರಗಳೊಂದಿಗೆ ಆಳವಾಗಿ ಸಂಬಂಧ ಹೊಂದಿದೆ ಮತ್ತು ಇದು ಮಾನವ ಜೀವನದ ಸಮಗ್ರ ದೃಷ್ಟಿಕೋನವನ್ನು ನೀಡುತ್ತೆ. ಔಷಧಿಗಳು ಈ ಸಸ್ಯಗಳು, ಖನಿಜಗಳು ಮತ್ತು ಪ್ರಾಣಿಗಳಿಂದ ಪಡೆದಂಥ ಔಷಧಿ. ಆಹಾರ ಮತ್ತು ಜೀವನಶೈಲಿ ಅಂದರೆ ವ್ಯಕ್ತಿಯ ಪ್ರಕೃತಿಗೆ ಅನುಗುಣವಾಗಿ ಆಹಾರ ತಿನ್ನಬೇಕು. ಅದು ವಾತ, ಪಿತ್ತ, ಕಫ ಏನಿದೆ ಅದಕ್ಕೆ ಅನುಸಾರವಾಗಿ ಊಟ ಮಾಡೋದ್ರಿಂದ ಆಯಸ್ಸು ಹೆಚ್ಚುತ್ತೆ. ಯೋಗ ಮತ್ತು ಧ್ಯಾನ ಮನಸ್ಸು ಮತ್ತು ಶರೀರದ ಸಮತೋಲತೆಯನ್ನು ಕಾಪಾಡುತ್ತೆ. ಸರಿ, ಆಯುರ್ವೇದದಲ್ಲಿ ಈ ಪಂಚಕರ್ಮ ಅಂತಕ್ಕಂಥದ್ದು ವಿಷಕಾರಕ ತೆಗೆದುಹಾಕಲು 5 ಶುದ್ಧೀಕರಣ ಕ್ರಿಯೆ. ಆಯುರ್ವೇದದಲ್ಲಿ ಬಳಸುವ ಮುಖ್ಯ ಚಿಕಿತ್ಸೆಗಳು ಯಾವುದಪ್ಪ ಅಂದರೆ ಔಷಧಿಗಳು, ಆಹಾರ ಮತ್ತು ಜೀವನಶೈಲಿ, ಯೋಗ ಮತ್ತು ಧ್ಯಾನ, ಪಂಚಕರ್ಮ. ಇವುಗಳ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ಈ ಔಷಧಿಗಳು ಅಂದರೆ ಆಯುರ್ವೇದದಲ್ಲಿ ಔಷಧಿಗಳನ್ನು ಸಸ್ಯಗಳು, ಖನಿಜಗಳು ಮತ್ತು ಪ್ರಾಣಿಗಳಿಂದ ಪಡೆಯಲಾಗುತ್ತೆ. ಇವುಗಳು ರೋಗಗಳನ್ನು ಗುಣಪಡಿಸುವುದಲ್ಲದೆ ದೇಹದ ಸಮತೋಲನೆಯನ್ನು ಕಾಪಾಡಿಕೊಳ್ಳಲು ಸಹಾಯಕ ಮಾಡುತ್ತೆ. ಸಸ್ಯಗಳು ಯಾವುದಪ್ಪ ಅಂದರೆ ತುಳಸಿ, ಅಶ್ವಗಂಧ, ನೀಲಿ, ಶತಾವರಿ, ಗುಗ್ಗುಳು, ಹಳದಿ ಅಂತಂದರೆ ಅರಿಶಿನ, ಆಮೇಲೆ ಅಡಸೋಗೆ ಇತ್ಯಾದಿ ಸಸ್ಯಗಳನ್ನು ವಿವಿಧ ರೋಗಗಳಿಗೆ ಔಷಧಿಯಾಗಿ ಬಳಸಲಾಗುತ್ತೆ. ಖನಿಜಗಳು ಯಾವುದಪ್ಪ ಅಂದರೆ ಸ್ವರ್ಣಮಾಕ್ಷಿಕ ಅಂದರೆ ಸ್ವರ್ಣಮಾಕ್ಷಿಕ ಭಸ್ಮ, ಪ್ರವಾಳ ಭಸ್ಮ, ಅಭ್ರಕ ಭಸ್ಮ ಮುಂತಾದ ಖನಿಜಗಳಿಂದ ಶುದ್ಧೀಕರಿಸಿ ಔಷಧಿಯಾಗಿ ಬಳಸಲಾಗುತ್ತೆ. ಪ್ರಾಣಿಗಳಿಂದ ಪಡೆದ ಪದಾರ್ಥಗಳು ಯಾವುದಪ್ಪ ಅಂತಂದರೆ ಗೋಮೂತ್ರ, ಮಧು ಅಂದರೆ ಜೇನುತುಪ್ಪ ಮತ್ತು ಇತರ ಪ್ರಾಣಿಗಳ ಉತ್ಪನ್ನಗಳನ್ನು ಕೆಲವು ಔಷಧಿಗಳಲ್ಲಿ ಬಳಸಲಾಗುತ್ತೆ. ಔಷಧಿಗಳನ್ನು ವ್ಯಕ್ತಿಯ ಪ್ರಕೃತಿ ಅಂದರೆ ವಾತ, ಪಿತ್ತ, ಕಫ ಮತ್ತು ರೋಗದ ಸ್ಥಿತಿಗೆ ಅನುಗುಣವಾಗಿ ನೀಡಲಾಗುತ್ತೆ.
ಆಹಾರ ಮತ್ತು ಜೀವನ ಶೈಲಿ. ಈ ಆಯುರ್ವೇದದ ಪ್ರಕಾರ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸರಿಯಾದ ಆಹಾರ ಮತ್ತು ಜೀವನ ಶೈಲಿ ಅತ್ಯಂತ ಮುಖ್ಯ. ಪ್ರತಿಯೊಬ್ಬರೂ ತಮ್ಮ ಪ್ರಕೃತಿನ ತಿಳ್ಕೋಬೇಕು. ನಮ್ಮದು ವಾತಾನೋ ಪಿತ್ತನೋ ಕಫನೋ ಅಂತ ತಿಳ್ಕೊಂಡು ಅದಕ್ಕೆ ಅನುಗುಣವಾಗಿ ಆಹಾರ ಮತ್ತು ದಿನಚರಿಯನ್ನು ಅನುಸರಿಸಬೇಕಾಗುತ್ತೆ. ಒಬ್ಬೊಬ್ಬರ ಪ್ರಕೃತಿನೂ ಒಂದೊಂದು ಥರ ಇರುತ್ತೆ. ಆದ್ದರಿಂದ ಅದಕ್ಕೆ ಸರಿಯಾಗಿ ಆಹಾರವನ್ನು ಬಳಸಿದಾಗ ನಮ್ಮ ಆರೋಗ್ಯ ಕೊನೆ ತನಕ ಬಹಳ ಚೆನ್ನಾಗಿರುತ್ತೆ. ಆಹಾರ ಅಂದರೆ ಆಯುರ್ವೇದದಲ್ಲಿ ಆಹಾರನ ಮಹಾ ಔಷಧಿ ಅಂತಲೇ ಪರಿಗಣಿಸಲಾಗುತ್ತೆ. ಬರೀ ಔಷಧಿಗಳಿಂತ ತಗೊಳ್ಳೋದಕ್ಕಿಂತ ಆಹಾರವನ್ನೇ ಔಷಧಿಯಾಗಿ ಪರಿಗಣಿಸಲಾಗುತ್ತೆ. ಪ್ರತಿಯೊಬ್ಬರೂ ತಮ್ಮ ದೋಷಗಳನ್ನು ಸಮತೋಲನಗೊಳಿಸುವ ಆಹಾರಗಳನ್ನು ತಿನ್ನಬೇಕಾಗುತ್ತೆ. ಉದಾಹರಣೆಗೆ ವಾತ ಪ್ರಕೃತಿಯವರು ಬೆಚ್ಚಗಿನ ಮತ್ತು ತೇವಾಂಶದ ಆಹಾರ ತಿನ್ನಬೇಕು. ಈ ಪಿತ್ತ ಪ್ರಕೃತಿಯವರು ತಂಪಾದ ಮತ್ತು ಸಿಹಿ ಆಹಾರವನ್ನು ತಿನ್ನಬೇಕಾಗತ್ತೆ. ಮತ್ತು ಕಫ ಪ್ರಕೃತಿಯವರು ಒಣಗಿದ ಮತ್ತು ಖಾರದ ಆಹಾರವನ್ನು ಸೇವಿಸಬೇಕಾಗುತ್ತೆ. ಈ ಜೀವನ ಶೈಲಿ ಏನಪ್ಪ ಅಂತಂದರೆ ನಿಯಮಿತವಾಗಿ ನಿದ್ರೆ, ವ್ಯಾಯಾಮ ಮತ್ತು ಸಮಯಕ್ಕೆ ಊಟ ಮಾಡೋದು ಮುಖ್ಯ. ರಾತ್ರಿ ಜಾಗ್ರತೆ, ಅತಿಯಾದ ಒತ್ತಡ, ಸುಮ್ಮನೆ ರಾತ್ರಿ ಹೊತ್ತು ಎಚ್ಚರವಾಗಿರ್ತಕ್ಕಂಥದ್ದು, ಜಾಗರಣೆ ಮಾಡಿರ್ತಕ್ಕಂಥದ್ದು ಅಂತಂದರೆ ಎಚ್ಚರವಾಗಿರೋದು ಯಾವಾಗಲೂ ರಾತ್ರಿ ಎಲ್ಲ ಪೂರ್ತಿಯಾಗಿ, ಅತಿಯಾದ ಒತ್ತಡ ಮಾಡಿಕೊಳ್ಳೋದು ಮತ್ತು ಅಸಮತೋಲನದ ಆಹಾರ ದೋಷಗಳನ್ನು ಇದು ಸರಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಸರಿಯಾದ ಆಹಾರವನ್ನು ತಗೋಬೇಕಾಗುತ್ತೆ. ಅಸಮತೋಲನದ ಆಹಾರ ಕೂಡ ನಮಗೆ ನಮ್ಮ ದೇಹವನ್ನು ಹಾಳು ಮಾಡುತ್ತೆ. ಈ ಮೂರನೇದಾಗಿ ಯೋಗ ಮತ್ತು ಧ್ಯಾನ. ಈ ಯೋಗ ಮತ್ತು ಧ್ಯಾನ ಮನಸ್ಸು ಮತ್ತು ಶರೀರದ ಸಮತೋಲನೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಇವುಗಳು ಆಯುರ್ವೇದದ ಅವಿಭಾಜ್ಯ ಅಂಗವಾಗಿದೆ. ಈ ಯೋಗಾಸನಗಳು ಮತ್ತು ಪ್ರಾಣಾಯಾಮಗಳು ದೇಹದ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚುತ್ತೆ. ಇದು ದೋಷಗಳನ್ನು ಸಮತೋಲನಗೊಳಿಸುತ್ತೆ ಮತ್ತು ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ. ಧ್ಯಾನ ಮನಸ್ಸು ಶಾಂತಗೊಳಿಸುತ್ತೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತೆ. ಇದು ಮಾನಸಿಕ ಸಮತೋಲನೆಯನ್ನು ಮತ್ತು ಆತ್ಮಿಕ ಶಾಂತಿಯನ್ನು ಕೂಡ ನೀಡುತ್ತೆ. ನಾಲ್ಕನೇದಾಗಿ ಪಂಚಕರ್ಮ. ಪಂಚಕರ್ಮ ಆಯುರ್ವೇದದಲ್ಲಿ ದೇಹದಿಂದ ವಿಷಕಾರಕ ಪದಾರ್ಥಗಳನ್ನು ತೆಗೆದುಹಾಕಲು ಮತ್ತು ಬಳಸುವ 5 ಶುದ್ಧೀಕರಣ ಕ್ರಿಯೆಗಳು. ಇದರ ಮೂಲಕ ದೇಹದ ದೋಷಗಳನ್ನು ಸಮತೋಲನಗೊಳಿಸುತ್ತೆ. ಈ ಪಂಚಕರ್ಮದ 5 ಕ್ರಿಯೆಗಳು ಯಾವುದಪ್ಪ ಅಂದರೆ, ವಮನ ಅಂದರೆ ವಾಂತಿ ಮಾಡಿಸೋದು, ಕಫದೋಷನ ತೆಗೆದುಹಾಕತಕ್ಕಂಥದ್ದು, ವಿರೇಚನ ಮಲವಿಸರ್ಜನೆ ಮಾಡಿಸ್ತದೆ, ಇದು ಪಿತ್ತದೋಷವನ್ನು ತೆಗೆದುಹಾಕುತ್ತೆ. ಈ ಬಸ್ತಿ ಅಂತಕ್ಕಂಥದ್ದು ಎಣ್ಣೆ ಅಥವಾ ಕಷಾಯ ಎನಿಮಾ ಕೊಡ್ತಕ್ಕಂಥದ್ದು, ಇದು ವಾತದೋಷವನ್ನು ತೆಗೆದುಹಾಕುತ್ತೆ. ನಸ್ಯ ಇದು ಮೂಗಿನ ಮೂಲಕ ಹಾಕ್ತಕ್ಕಂಥ ಔಷಧಿ, ಇದು ತಲೆ ಮತ್ತು ಕುತ್ತಿಗೆ ಪ್ರದೇಶದ ದೋಷಗಳನ್ನು ತೆಗೆದುಹಾಕುತ್ತೆ. ಮತ್ತು ರಕ್ತ ಮೋಕ್ಷಣ ಅಂತ ರಕ್ತದ ಶುದ್ಧೀಕರಣ, ರಕ್ತದಲ್ಲಿನ ವಿಷಕಾರಕಗಳನ್ನು ತೆಗೆದುಹಾಕಲು. ಪಂಚಕರ್ಮವು ದೇಹವನ್ನು ಶುದ್ಧೀಕರಿಸುವುದರ ಜೊತೆಗೆ ರೋಗಗಳನ್ನು ತಡೆಗಟ್ಟಲು ಮತ್ತು ದೀರ್ಘಕಾಲೀನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯವಾಗಿದೆ. ಆಯುರ್ವೇದವು ಶರೀರದ ಮನಸ್ಸು ಮತ್ತು ಆತ್ಮದ ಸಮಗ್ರ ಸಮತೋಲನೆಯನ್ನು ಗುರಿಯಾಗಿ ಹೊಂದಿದೆ. ಇದು ಪ್ರಕೃತಿಯೊಂದಿಗೆ ಸಾಮರಸ್ಯದಲ್ಲಿ ಬಾಳುವುದರ ಮಹತ್ವವನ್ನು ತಿಳಿಸುತ್ತೆ. ಇವುಗಳನ್ನು ಅನುಸರಿಸುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬಹುದು ಮತ್ತು ರೋಗಗಳಿಂದ ದೂರ ಇರಬಹುದು. ನಮಸ್ಕಾರ.